ಅಕ್ಟೋಬರ್ ಸಿಕ್ಸ್ಟೀನ್ತ್ ವಿಶ್ವ ಬೆನ್ನುಮೂಳೆಯ ದಿನ. ನಿಮ್ಮ ಬೆನ್ನುಮೂಳೆಗಳನ್ನು ಬೆಂಬಲಿಸಿ ಅಂತಕ್ಕಂಥ ಒಂದು ಥೀಮಿನ ಜೊತೆಗೆ ಅಕ್ಟೋಬರ್ ಸಿಕ್ಸ್ಟೀನ್ತು ಆಚರಣೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ವಿಶ್ವ ಆಹಾರ ದಿನ, ವೆರಿ ಇಂಪಾರ್ಟೆಂಟ್. ವಿಶ್ವ ಆಹಾರ ದಿನ ಅಕ್ಟೋಬರ್ ಸಿಕ್ಸ್ಟೀನ್ತು. ಅದು ಸಹ ಉತ್ತಮ ಜೀವನ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಆಹಾರದ ಹಕ್ಕು ಅಂತಕ್ಕಂಥ ಒಂದು ಥೀಮಿನ ಮೇಲೆ ನಿಂತಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಅಕ್ಟೋಬರ್ ಸೆವೆಂಟೀನ್ತು ವಿಶ್ವ ಆಘಾತ ದಿನ, ಕಾರ್ಯಸ್ಥಳದ ಸ್ಥಳದ ಗಾಯಗಳು ತಡೆಗಟ್ಟುವಿಕೆ ಮತ್ತು ನಿರ್ವಹಣೆ ಅಂತಕ್ಕಂಥದ್ದಾಗಿರುತ್ತೆ. ಇದರ ಒಂದು ಥೀಮ್. ಅಕ್ಟೋಬರ್ ಸೆವೆಂಟೀನ್ತ್ ಅಂತಾರಾಷ್ಟ್ರೀಯ ಅಭಿಧಮ್ಮ ದಿವಸ್ ಅಂತಕ್ಕಂಥದ್ದು, ಬುದ್ಧನ ಬೋಧನೆಗಳು ಮತ್ತು ಪರಂಪರೆಯನ್ನು ಆಚರಿಸುವುದು ಇದರ ಒಂದು ಥೀಮ್ ಆಗಿರುತ್ತೆ. ಆ್ಯಂಡ್ ಅಕ್ಟೋಬರ್ ಸೆವೆಂಟೀನ್ತ್ ಬಡತನ ನಿರ್ಮೂಲನೆಗಾಗಿ ಅಂತಾರಾಷ್ಟ್ರೀಯ ದಿನ ಆಗಿರುತ್ತೆ. ಸೊ ಇದರ ಒಂದು ಥೀಮ್ ಸಾಮಾಜಿಕ ಮತ್ತು ಸಾಂಸ್ಥಿಕ ದೌರ್ಜನ್ಯವನ್ನು ಕೊನೆಗೊಳಿಸುವುದು, ನ್ಯಾಯಯುತ, ಶಾಂತಿಯುತ ಮತ್ತು ಅಂತರ್ಗತ ಸಮಾಜಗಳಿಗಾಗಿ ಒಟ್ಟಾಗಿ ಕಾರ್ಯನಿರ್ವಹಿಸುವುದು ಇದರ ಒಂದು ಥೀಮ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಕ್ಟೋಬರ್ ಟ್ವೆಂಟಿತ್ ಬಂದು ವಿಶ್ವ ಅಂಕಿ ಅಂಶ ದಿನ, ವೆರಿ ಇಂಪಾರ್ಟೆಂಟ್. ಅಕ್ಟೋಬರ್ ಟ್ವೆಂಟಿತ್ ವಿಶ್ವ ಅಂಕಿ ಅಂಶ ದಿನ. ಇದರ ಒಂದು ಥೀಮ್ ಉತ್ತಮ ನಿರ್ಧಾರಗಳಿಗಾಗಿ ಡೇಟಾವನ್ನು ಬಳಸಿಕೊಳ್ಳುವುದು ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಕ್ಟೋಬರ್ ಟ್ವೆಂಟೀನ್ತ್ ಅಂತ ಹೇಳಿದಾಗ ರಾಷ್ಟ್ರೀಯ ಒಗ್ಗಟ್ಟಿನ ದಿನ ಆಗಿರುತ್ತೆ. ಇದರ ಒಂದು ಥೀಮ್ ಬಂದು ವೈವಿಧ್ಯತೆಯಲ್ಲಿ ಏಕತೆ, ಸಾಮಾಜಿಕ ಬಂಧಗಳನ್ನು ಬಲಪಡಿಸುವುದು ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಕ್ಟೋಬರ್ ಟ್ವೆಂಟಿತ್ ವಿಶ್ವ ಆಸ್ಟಿಯೋಪೋರೋಸಿಸ್ ದಿನ ಅಂತ ಹೇಳ್ತಾರೆ, ನಾಶವಾದ ಮೂಳೆಗಳಿಗೆ ಇಲ್ಲ ಎಂದು ಹೇಳಿ ಅಂತಕ್ಕಂಥದ್ದು. ಆ್ಯಂಡ್ ಅಕ್ಟೋಬರ್ ಟ್ವೆಂಟಿ ಒಂದು ಪೊಲೀಸ್ ಸ್ಮರಣಾರ್ಥ ದಿನ, ರಾಷ್ಟ್ರದ ವೀರರನ್ನು ಗೌರವಿಸುವುದು ಮತ್ತು ತ್ಯಾಗ ಮತ್ತು ಸೇವೆ ಅಂತಕ್ಕಂಥದ್ದು ಇದರ ಒಂದು ಥೀಮರ ಜೊತೆಗೆ ಅಕ್ಟೋಬರ್ ಟ್ವೆಂಟಿ ಫಸ್ಟ್ ಪೊಲೀಸ್ ಸ್ಮರಣಾರ್ಥ ದಿನವನ್ನಾಗಿ ಆಚರಣೆಯನ್ನು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಅಕ್ಟೋಬರ್ ಟ್ವೆಂಟಿ first ವಿಶ್ವ ಅಯೋಡಿನ್ ಕೊರತೆಯ ದಿನ, ಸಾರ್ವಜನಿಕ ಜಾಗೃತಿ ಮತ್ತು ಜಾಗತಿಕ ಕ್ರಿಯೆಯ ಮೂಲಕ ಅಯೋಡಿನ್ ಕೊರತೆಯನ್ನು ಕೊನೆಗೊಳಿಸುವುದು. ಆ್ಯಂಡ್ ನೆಕ್ಸ್ಟು ಅಕ್ಟೋಬರ್ ಟ್ವೆಂಟಿ two ಅಂತಾರಾಷ್ಟ್ರೀಯ ತೊದಲುವಿಕೆ ಜಾಗೃತ ದಿನ, ಅದರ ಒಂದು ಥೀಮ್ ಕೇಳುವ ಶಕ್ತಿ ಅಂತಕ್ಕಂಥದ್ದು. ಅಕ್ಟೋಬರ್ ಟ್ವೆಂಟಿ ಫೋರ್ತ್ ವಿಶ್ವ ಪೋಲಿಯೋ ದಿನ, ಪ್ರತಿ ಮಗುವನ್ನು ತಲುಪಲು ಜಾಗತಿಕ ಮಿಷನ್ ಅಂತಕ್ಕಂಥದ್ದಾಗಿರುತ್ತೆ. ಅಕ್ಟೋಬರ್ ಟ್ವೆಂಟಿ ಫೋರ್ತ್ ಅರವತ್ತ ಮೂರನೇ ಏರಿಕೆ ದಿನ ಅಂತ ಹೇಳಿದರೆ ಇಲ್ಲಿ ಅದರ ಒಂದು ಥೀಮ್ ಸೌ ಶೌರ್ಯ ಮತ್ತು ಸಮರ್ಪಣೆ, ರಾಷ್ಟ್ರದ ಗಡಿಗಳನ್ನು ರಕ್ಷಿಸುವುದು. ಆ್ಯಂಡ್ ನೆಕ್ಸ್ಟು ಟ್ವೆಂಟಿ ಫೋರ್ತಿಂದ ತರ್ಟಿ ಅಕ್ಟೋಬರ್ ಬಂದು ನಿಶಸ್ತ್ರೀಕರಣ ವಾರ ಅಂತಹ ಆಚರಣೆಯನ್ನು ಮಾಡ್ತಾರೆ. ನಿಶಸ್ತ್ರೀಕರಣ ವಾರ ಮೂ ಇಪ್ಪತ್ತ ನಾಲ್ಕರಿಂದ ಮೂವತ್ತು ಅಕ್ಟೋಬರ್. ಇದರ ಒಂದು ಥೀಮ್ ಅಂತ ಹೇಳಿದರೆ ಜಾಗತಿಕ ಶಾಂತಿ ಮತ್ತು ಭದ್ರತೆಯನ್ನು ಉತ್ತೇಜಿಸುವುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಇಪ್ಪತ್ನಾಲ್ಕರಿಂದ ಮೂವತ್ತ ಒಂದು ಮತ್ತೊಂದು ವಾರ ಅಂತ ಹೇಳಿದರೆ ಜಾಗತಿಕ ಮಾಧ್ಯಮ ಮತ್ತು ಮಾಹಿತಿ ಸಾಕ್ಷರತಾ ವಾರ ಅಂತ ಆಯ್ಕೆ ಮಾಡ್ತಕ್ಕಂಥದ್ದು. ಇದರ ಒಂದು theme the new digital frontiers of information media ಮತ್ತು information literacy for public interest ಮಾಹಿತಿ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಟ್ವೆಂಟಿ ಫೋರ್ತ್ ಅಕ್ಟೋಬರ್ ಬಂದು ವಿಶ್ವಸಂಸ್ಥೆಯ ದಿನ, ವೆರಿ ಇಂಪಾರ್ಟೆಂಟ್. ಜಗತ್ತಿಗೆ ಯು ಎನ್ ಅಗತ್ಯವಿದೆ, ಯು ಎನ್ ನಮಗೆ ಅಗತ್ಯವಿದೆ ಅಂತಕ್ಕಂಥದ್ದು ಇದರ ಒಂದು ಥೀಮ್ ಆಗಿರುತ್ತೆ. ಟ್ವೆಂಟಿ ಫೋರ್ತ್ ಅಕ್ಟೋಬರ್ ಬಂದು ವಿಶ್ವಸಂಸ್ಥೆಯ ದಿನವಾಗಿರುತ್ತೆ.
ಆ್ಯಂಡ್ ಅದರ ಜೊತೆಗೆ ಮತ್ತೊಂದು ಟ್ವೆಂಟಿ ಫೋರ್ ಅಕ್ಟೋಬರ್ ಬಂದು ವಿಶ್ವ ಅಭಿವೃದ್ಧಿ ಮಾಹಿತಿ ದಿನ. ಇದರ ಒಂದು ಥೀಮ್ ದೇಶಗಳನ್ನು ಹೇಗೆ ರೂಪಿಸುವುದು, ವಿಜ್ಞಾನ, ತಂತ್ರಜ್ಞಾನ ಮತ್ತು ಡಿಜಿಟಲ್ ವಿಭಜನೆ ಅಂತಕ್ಕಂಥದ್ದಾಗಿರುತ್ತೆ. ಅಕ್ಟೋಬರ್ ಟ್ವೆಂಟಿ ಫೋರ್ತ್ ಮತ್ತೊಂದು ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ರಾಜತಾಂತ್ರಿಕರ ದಿನ ಅಂತಕ್ಕಂಥದ್ದಾಗಿರುತ್ತೆ. ಇದರ ಒಂದು ಥೀಮ್ ಜಾಗತಿಕ ಶಾಂತಿಯ ಹಾಡ್ ಸಾರಿ ಜಾಗತಿಕ ಶಾಂತಿಯ ರಕ್ಷಕರನ್ನು ಗೌರವಿಸುವುದು ಅಂತಕ್ಕಂಥದ್ದಾಗಿರುತ್ತೆ. ಅಕ್ಟೋಬರ್ ಟ್ವೆಂಟಿ ಸೆವೆನ್ ಬಂದು ಎಪ್ಪತ್ತ ಎಂಟನೇ ಕಾಲಾಳು ಪಡೆ ದಿನ ಅಂತ ಹೇಳ್ತಾರೆ. ಸೊ ಇದರ ಒಂದು ಥೀಮ್ ಕಾಲಾಳು ಪಡೆ ಸೈನಿಕರ ಶೌರ್ಯ ಮತ್ತು ಸಮರ್ಪಣೆಯನ್ನು ಆಚರಿಸುವುದು ಇದರ ಒಂದು ಥೀಮ್ ಆಗಿರುತ್ತೆ. ಟ್ವೆಂಟಿ ಸೆವೆಂತ್ ಅಕ್ಟೋಬರ್ ಬಂದು ಆಡಿಯೋ ವಿಜುವಲ್ ಹೆರಿಟೇಜ್ ಸಾರಿ ಹೆರಿಟೇಜ್ಗೆ ವಿಶ್ವ ದಿನ, ನಿಮ್ಮ ಕಿಟಕಿ ಜಗತ್ತಿಗೆ ಅಂತಕ್ಕಂಥದ್ದು ಒಂದು ಥೀಮ್ ಆಗಿರುತ್ತೆ. ಅಕ್ಟೋಬರ್ ಇಪ್ಪತ್ತೆಂಟು ಬಂದು ಅಂತಾರಾಷ್ಟ್ರೀಯ ಆ್ಯನಿಮೇಷನ್ ದಿನ ಅಂತ ಹೇಳ್ತಾರೆ. ಆ್ಯನಿಮೇಷನ್ ಎ ಗ್ಲೋಬಲ್ ಲ್ಯಾಂಗ್ವೇಜ್ ಅಂತಕ್ಕಂಥದ್ದು ಅದರ ಒಂದು ಥೀಮ್ ಆಗಿರುತ್ತೆ. And October twenty ninth Ayurveda ದಿನವನ್ನಾಗಿ ಆಚರಣೆಯನ್ನು ಮಾಡ್ತಾರೆ. ಇದರ ಒಂದು ಥೀಮ್ ಜಾಗತಿಕ ಆರೋಗ್ಯಕ್ಕಾಗಿ ಆಯುರ್ವೇದ ನಾವೀನ್ಯತೆ ಅಂತಕ್ಕಂಥ ಒಂದು ಥೀಮಿನ ಮೇಲೆ ಆಯುರ್ವೇದ ದಿನವನ್ನು ಇಪ್ಪತ್ತೊಂಬತ್ತು ಅಕ್ಟೋಬರಂದು ಆಚರಣೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮತ್ತೊಂದು ಅಂದರೆ ಅಂತಾರಾಷ್ಟ್ರೀಯ ಆರೈಕೆ ಮತ್ತು ಬೆಂಬಲ ದಿನ ಅಕ್ಟೋಬರ್ ಟ್ವೆಂಟಿ ನೈನ್ತ್ ಆಗಿರುತ್ತೆ. ಥೀಮ್ ಆರೈಕೆ ವ್ಯವಸ್ಥೆಗಳನ್ನು ಪರಿವರ್ತಿಸುವುದು, ಬೀಜಿಂಗ್ ಮತ್ತು ಮೂವತ್ತು ಸಂದರ್ಭದಲ್ಲಿ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಸಾಧಿಸುವುದು ಅಂತಕ್ಕಂಥದ್ದು ಈ ಒಂದು ಅಂತಾರಾಷ್ಟ್ರೀಯ ಆರೈಕೆ ಮತ್ತು ಬೆಂಬಲ ದಿನದ ಒಂದು ಥೀಮ್ ಆಗಿರುತ್ತೆ. And next twenty ninth October ಅಂತ ಹೇಳಿದ್ರೆ ವಿಶ್ವ ಸ್ಟ್ರೋಕ್ ದಿನ, greater than stroke active challenge ಅಂತಕ್ಕಂಥ ಒಂದು ಥೀಮಿನ ಮೇಲೆ ವಿಶ್ವ ಸ್ಟ್ರೋಕ್ ದಿನವನ್ನು ಅಕ್ಟೋಬರ್ ಇಪ್ಪತ್ತ ಒಂಬತ್ತರಂದು ಆಚರಣೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ವಿಶ್ವ ಮಿತವ್ಯಯ ದಿನ ಅಕ್ಟೋಬರ್ ತರ್ಟಿ ವಿಶ್ವ ಮಿತವ್ಯಯ ದಿನ ದಿನ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಅಕ್ಟೋಬರ್ ತರ್ಟಿ ಬಂದು ಸ್ವಾತಂತ್ರ್ಯ ಹೋರಾಟಗಾರ ಪಂಶ್ಫೋನ್ ಮುತ್ತುರಾಮಲಿಂಗರವರ ನೂರ ಹದಿನಾರನೇ ಜನ್ಮದಿನ ಅಂತ ಹೇಳ್ತಾರೆ. ಮೂವತ್ತ ಒಂದು ಬಂದು ವಿಶ್ವ ನಗರಗಳ ದಿನ, ವೆರಿ ಇಂಪಾರ್ಟೆಂಟು, ವಿಶ್ವ ನಗರಗಳ ದಿನ ಮೂವತ್ತ ಒಂದು ಅಕ್ಟೋಬರ್. ಇದು ಬಂದು ಯುವಕರು ಪ್ರಮುಖ ಹವಾಮಾನ ಮತ್ತು ನಗರಗಳಿಗೆ ಸ್ಥಳೀಯ ಕ್ರಮ ಅಂತಕ್ಕಂಥ ಥೀಮ್ ಆಗಿರುತ್ತಂತೆ. ಆ್ಯಂಡ್ ಮತ್ತೊಂದು ಮೂವತ್ತ ಒಂದು ಬಂದು ವಿಶ್ವ ಉಳಿತಾಯ ದಿನ ಅಂತಕ್ಕಂಥದ್ದು. ಆ್ಯಂಡ್ ಮೂವತ್ತ ಒಂದು ರಾಷ್ಟ್ರೀಯ ಏಕತಾ ದಿನ, ರಾಷ್ಟ್ರೀಯ ಏಕತಾ ದಿನ ಅಂತಕ್ಕಂಥದ್ದು ಅಕ್ಟೋಬರ್ ತರ್ಟಿ ಫಸ್ಟ್ ಆಗಿರುತ್ತೆ. ಸೊ ಇಷ್ಟು ಬಂದು ಅಕ್ಟೋಬರಿಂದ ಒಂದರಿಂದ ಮೂವತ್ತ ಒಂದನೇ ತನಕ ಇರ್ತಕ್ಕಂಥ ಪ್ರಮುಖ ದಿನಗಳು ಮತ್ತು ಅದರ ಒಂದು ಥೀಮ್ ಆಗಿರುತ್ತೆ.